Sir ಹೇಳಿ, ಮತ್ತಹಳ್ಳಿಯಲ್ಲಿ ಗ್ರಾಮದ ದೇವತೆ ದೇವಾಲಯ ನಿರ್ಮಾಣ ಆಗಿದೆ, ಯಾವ ರೀತಿ ಕಾರ್ಯಕ್ರಮಗಳಿರ್ತವೆ?
ಈಗ ಇತಿಹಾಸ ಪ್ರಸಿದ್ಧವಾದಂತಹ ನಮ್ಮ ಶಕ್ತಿ ದೇವತೆಯಾದಂತಹ ಗ್ರಾಮ ದೇವತೆ ದೇವಾಲಯ ಆ ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಇದನ್ನು ದೇವಸ್ಥಾನವನ್ನು ನಮ್ಮ ಊರಿನ ಹಿರಿಯರು ಮತ್ತು ಎಲ್ಲ ಗ್ರಾಮಸ್ಥರ ಮತ್ತು ಸದ್ದು ನಮ್ಮೆಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಒಂದು ಭವ್ಯವಾದ ಶಕ್ತಿ ದೇವತೆ ಗ್ರಾಮ ದೇವತೆಯ ದೇವಸ್ಥಾನವನ್ನು ಒಂದು ಆ ಜೀರ್ಣೋದ್ಧಾರ ಮಾಡಿ ಆ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಈ ಒಂದು ನಾಳೆ ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಎರಡೂ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥರು ಬರ್ತಿದ್ದಾರೆ. ಹಾಗೆಯೇ ಮತ್ತು ಸಿದ್ಧಗಂಗಾ ಮಠದ ಸ್ವಾಮೀಜಿಗಳಾದಂತಹ ಶಿವ ಸಿದ್ದೇಶ್ವರ ಸ್ವಾಮೀಜಿನೂ ಸಹ, ಸಿದ್ಧಗಂಗಾ ಮಠದ ಸ್ವಾಮೀಜಿನೂ ಸಹ ಬರ್ತಿದ್ದಾರೆ. ಅವ್ರನ್ನೆಲ್ಲರೂ ಊರಿನ ಎಲ್ಲ ನಮ್ಮ ಏನು ಮಹಿಳೆಯರು ಕಳಸ ವಾದ್ಯಗಳೊಂದಿಗೆ ಅವ್ರನ್ನ ಬರಮಾಡಿಸ್ಕೊಂಡು ತುಂಬ ವಿಜೃಂಭಣೆಯಿಂದ ಮಾಡ್ತಿರುವಂಥ ದೇವಾಲಯ ಇದು. ದೇವಸ್ಥಾನದ ಅಷ್ಟೇ ಶಕ್ತಿ ತುಂಬ ಈ ಈ ಅಮ್ಮ ಶಕ್ತಿ ದೇವತೆ, ಬೇಡಿದ ವರಗಳನ್ನೆಲ್ಲ ಈಡೇರಿಸುವಂತಹ ತಾಯಿ. ಮತ್ತಹಳ್ಳಿಯಲ್ಲಿ ಪುರಾತನ ಕಾಲದಿಂದಲೂ ನೆನೆಸಿದ್ಲು. ದೇವಿ ಹಳ ದೇವಸ್ಥಾನ ಆಗಿರೋದ್ರಿಂದ ಎಲ್ಲ ಊರಿನ ಹಿರಿಯರು ಮುಖಂಡರು ಎಲ್ಲರ ಸಹಕಾರದೊಂದಿಗೆ ದೇವಸ್ಥಾನನ ಕಟ್ಟಿದ್ದೀವಿ. ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ಹತ್ತೊಂಬತ್ತನೇ ತಾರೀಕು ವಿದ್ಯಾರಣ್ಯಪುರ ಒಂದು ಭಕ್ತವೃಂದರಿಂದ ಭಜನಾ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ ಪೂಜಾ ಹೋಮ ಪೂಜಾ ಕಾರ್ಯಕ್ರಮಗಳು ಇರ್ತವೆ. ಮತ್ತು ಅವತ್ತು ಬೆಳಗ್ಗೆ ಪುಣ್ಯ ದೇವಸ್ಥಾನದ ಇದು ಮತ್ತು ಏನು ಈ ಒಂದು ವೀರಗಾಸೆಯವರಿಂದ ನರ್ತನ ಇವೆಲ್ಲ ಕಾರ್ಯಕ್ರಮಗಳು ಇರ್ತವೆ. ಮತ್ತು ಹಾಗೆಯೇ ನಾಳೆ ಮತ್ತು ನಾಡಿದ್ದು ಅನ್ನದಾಸೋಹನೂ ಇರ್ತದೆ. ಅದರಿಂದ ನಮ್ಮ ಏನು ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಹುಸ್ಕೂರು ಪಂಚಾಯತಿ ಎಲ್ಲರೂ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಜನತೆಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಮತ್ತು ಈ ಒಂದು ದೇವಾಲಯದ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಸೊ ನಾನೆಲ್ಲರಿಗೂ ಈ ಒಂದು ಮುಖಾಂತರ ಮನವಿಯನ್ನು ಮಾಡ್ತಿದ್ದೇನೆ.